एक साथ राष्ट्रगीत शुरू कर।
गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता की, बोलो भारत।
एक साथ राष्ट्रगीत शुरू कर।
गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता की, बोलो भारत।
Good morning, sir. May I seek your permission to commence the parade, sir?
Police inspector ಆದಂತಹ ನಿರ್ವಾಹಕಾಧಿಕಾರಿಗಳು ಶ್ರೀಯುತ ಮಲ್ಲಣ್ಣ ಸರ್, ಮಾನ್ಯ ಪಿ ಐ ಸಾಹೇಬರಂತ ಮಂತೇಶ್ ಬಸಾಪುರ್ ಸರ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್, ಮಾನ್ಯ ವಿವಿಧ ಇಲಾಖೆಗಳ ಮುಖ್ಯಸ್ಥರು, ಗಣ್ಯರು, ಊರಿನ ಮುಖಂಡರು, ಮಾಧ್ಯಮದ ಮಿತ್ರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ವೀಕರಿಸ್ತಾ ಇದ್ದಾರೆ ಜನಪ್ರಿಯ ಶಾಸಕರಾದ ಶ್ರೀ ನಿಖಿಲ್ ಕತ್ತಿ ಅವರು ಹಾಗೂ ತಾಲೂಕಿನ ದಂಡಾಧಿಕಾರಿಯಾದ ಶ್ರೀಮತಿ ಮಂಜುಳಾ ನಾಯ್ಕ್ ಮೇಡಮ್ ಅವರು, ಪಿಐ ಶ್ರೀ ಮಾಂತೇಶ್ ಬಸಪುರ್ ಸರ್ ಅವರು.
ಬಡವರ ಬಂಧು ಸನ್ಮಾನ್ಯ ಶಾಸಕರಾದ ಶ್ರೀಯುತ ನಿಖಿಲ್ ಕತ್ತಿಯವರು, ತಾಲೂಕಿನ ತಹಸೀಲ್ದಾರ್ ಶ್ರೀಮತಿ ಮಂಜುಳಾ ನಾಯ್ಕ್ ಮೇಡಮ್ ಅವರು, ಆರಕ್ಷಕ.
ಶುಭಾಶಯಗಳನ್ನು ಕೋರ್ತಾ, ನಮ್ಮ ರಾಷ್ಟ್ರ ನಾಯಕರು ವಿಶೇಷವಾಗಿ ನಾವೇನಿದೆಲ್ಲ ಇದು ಒಂದು ಅತ್ಯಂತ ಒಂದು ವಿಶೇಷವಾದ ಸಂದರ್ಭ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇದು ಒಂದು ಅಮೃತ ಮಹೋತ್ಸವಗಳಿಗೆ ನಾವು ಕೂಡ ಏನಂತಲ್ಲ ಮಾನ್ಯ ಸರ್ಕಾರದ ಸುತ್ತೋಲೆ ಪ್ರಕಾರ ಏನೈತಿ ಲಾಸ್ಟ್ ತ್ರೀ ಡೇಸ್ ಇಂದ ಹರ್ ಘರ್ ತಿರಂಗ ಪ್ರತಿಯೊಬ್ಬರು ಏನೈತಲ್ಲ ಪ್ರತಿಯೊಂದು ಒಂದು ನಮ್ಮ ಹುಕ್ಕೇರಿ ತಾಲೂಕಿನ ಜನತೆಗಳು ಆ, ತಮ್ಮ ಒಂದು ಮನೆ ಮನೆಯಲ್ಲಿ ಒಂದು ತಿರಂಗವನ್ನು ಅದನ್ನ ಆ, ಇದು ಮಾಡಿಬಿಟ್ಟು ಪ್ರತಿಯೊಂದು ಏನಿದೆಲ್ಲ ನಮ್ಮ ಒಂದು ಸ್ವಾತಂತ್ರ್ಯೋತ್ಸವಕ್ಕೆ ತಮ್ಮ ಒಂದು ಪ್ರಾಣ ಬಲಿದಾನ ಏನ್ ಮಾಡಿದ್ದಾರೆ ಅವರೆಲ್ಲರಿಗೂ ನಾವು ಅದನ್ನ ಸ್ಮರಿಸ ಸ್ಮರಣೆ ಮಾಡಿ ಅದನ್ನ ಆ, ನಾವು ಆಚರಿಸ್ ಆಚರಿಸ್ತಾ ಇದ್ದೀವಿ. ಸೊ ಅದೇ ತರನಾಗಿ ಈಗ ನಮ್ಮ ರಾಷ್ಟ್ರ ನಾಯಕರು ವಿಶೇಷವಾಗಿ.
ಸ್ವಾತಂತ್ರ್ಯ ತರಕ್ಕೆ ಹೋರಾಟ ಮಾಡಿದಂತ ನಮ್ಮ ಹಿರಿಯರು, ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ನಮ್ಮ ದೇಶದ ವೀರ ಯೋಧರಿಗೆ ನಾವು ಇವತ್ತೆಲ್ಲ ನೆನಪಿಸ್ಬೇಕಾಗ್ತದೆ. ಯಾಕಂದ್ರೆ ಕಳೆದ ಎಪ್ಪತ್ತೆಂಟು ವರ್ಷದಿಂದ ನಾವು ಇದು ಡೆವಲಪಿಂಗ್ ನೇಷನ್ ಅನ್ಸ್ಕೊತ ಬಂದಿದ್ವಿ. ಖರೆ ಕರೆ ಇತರ ಕಾರಣೀಭೂತಿ ನಾವು ನೀವು ಎಲ್ಲರೂ ಆಗ್ತೇವೆ. ಇದ್ ನಾವೆಲ್ಲರೂ ನೆನ್ಸ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಹಿರಿಯರಿಗೆ ಇದನ್ನೆಲ್ಲ ನಾವು ವಂದಿಸ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಸ್ವಾತಂತ್ರ್ಯ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಇವತ್ ನಾವು ಇಂಥ ನಮ್ಮ ಸೆಕ್ಯುಲರ್ ಭಾರತವನ್ನ ನೋಡಕ್ ಆಗ್ತಿರ್ಲಿಲ್ಲ. ಇವತ್ ನೀವು ನೋಡ್ತಿರ್ಬೋದು, ಬಾಜುಕಿನ ದೇಶ ಆದಂತ ಬಾಂಗ್ಲಾದೇಶದಲ್ಲಿ ಅವ್ರು ತಮ್ಮ ಹಿರಿಯರನ್ನ ಮರೆತು ಅವ್ರ ದೇಶ ಕರೆದಂತ ಅವರ ಫಾದರ್ ಆಫ್ the nation ಅನ್ಸ್ಕೊಂಡಂತ ಸ್ಟ್ಯಾಚ್ಯೂ ಅನ್ನ ಕೂಡ ಮುರಿದು ಹೋಗೋದಾರ. ಯಾಕಂದ್ರೆ ಅವ್ರು ಮರ್ತಿದಾರ ಆ ದೇಶ ಸಲುವಾಗಿ ಯಾರು ಬಲಿದಾನ ಬಲಿದಾನ ಕೊಟ್ಟಾರು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಪ್ರತಿ ವರ್ಷ ಅವ್ರು ನೆನ್ಸ್ಕೋಬೇಕಂತ ಹೇಳಿ ಇವತ್ತಿನ ದಿವಸ ನಾವು ಆಚರಣೆ ಮಾಡ್ತೀವಿ. ನಮ್ಮ ಹಿರಿಯರನ್ನು, ನಮ್ಮ ವೀರ ಯೋಧರನ್ನು ಯಾವತ್ತೂ ಮನದಲ್ಲಿ ಇಟ್ಕೊಂಡು ನಮ್ಮ ದೇಶ ಹಿತಕ್ಕಾಗಿ ನಾವು ನೀವೆಲ್ಲರೂ ದುಡಿಯೋಣ ಅಂತ ಹೇಳಿ. ಈಗ ಮೊನ್ನೆ ತಾನೇ ತಾವು ನೋಡಿರ್ಬೋದು, ಒಲಿಂಪಿಕ್ ಸ್ಪರ್ಧೆ ಆಯ್ತು. ಲಾಸ್ಟ್ ಟೈಮ್ಗಿಂತ ನಾವು ಈ ಸರ್ತಿ ಸ್ವಲ್ಪ ಕಡಿಮೆ.
ಸ್ವತಂತ್ರಗೊಳಿಸ್ಬೇಕಂತ ಹೊರೆ ಏಳು ವರ್ಗದ ವಿದ್ಯಾರ್ಥಿ ಅಂದ್ರೆ ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಸ್ವತಂತ್ರವನ್ನ ನಾನೂ ಕೊಡಿಸಬಲ್ಲೆ, ನನ್ನಿಂದಲೂ ಕೂಡ ಸ್ವತಂತ್ರವನ್ನ ಕೊಡಿಸ್ಲಿಕ್ಕೆ ಶಕ್ತಿ ಅದ ಅಂತ ಹೇಳಿ ಪ್ರೂವ್ ಮಾಡ್ಲಿಕ್ಕೆ ಬ್ರಿಟಿಷರ ಕಚೇರಿ ಮೇಲೆ ಹೋಗಿ, ಇನ್ನು ಸ್ವತಂತ್ರ ಸಿಕ್ಕಿಲ್ಲ ನಮಗೆ, ಬ್ರಿಟಿಷರ ಕಚೇರಿ ಮೇಲೆ ಹೋಗಿ ತ್ರಿವರ್ಣ ಧ್ವಜ ಹಾರಿಸ್ತಾನ. ಎಷ್ಟನೇ ವಿದ್ಯಾರ್ಥಿ? ಏಳನೇ ತರಗತಿ ವಿದ್ಯಾರ್ಥಿ. ಅಂದ್ರೆ ಆತನಿಗೆ ಹದಿಮೂರು ಹದಿನಾಲ್ಕು ವರ್ಷ ವಯಸ್ಸು. ಹದಿಮೂರು ಹದಿನಾಲ್ಕು ವರ್ಷದ ಮಗು ಬ್ರಿಟಿಷರ ಕಚೇರಿ ಮೇಲೆ ಏರಿ ತ್ರಿವರ್ಣದ ಧ್ವಜವನ್ನ ಹಾರಿಸಿ ವಂದೇ ಮಾತರಂ ಅಂತ ಹೇಳಿ ಘೋಷ ಹಾಕ್ತಾನೆ.
ಸಿಟ್ಟಿನಿಂದ ಬ್ರಿಟಿಷ್ ಅಧಿಕಾರಿಗಳು ಧ್ವಜ ಹಾರಿಸಿದ ಬಾಲಕನಿಗೆ ಇದರನೆತ್ತೊಂದು ಗುಂಡು ಹಾರಿಸಿ ಬಿಡುತ್ತಾರೆ. ಏಳನೆತ್ತೆ ಓದ್ತಕ್ಕಂಥ ವಿದ್ಯಾರ್ಥಿಗೆ ಗುಂಡು ಎದೆಗೆ ಬಂದು ನಾಟುತ್ತದೆ. He was coma. ಗುಂಡು ನಾಟಿದ ಕ್ಷಣಕ್ಕೆ ಹೆಣವಾಗಿ ಬೀಳ್ತಕ್ಕಂಥ ವಿದ್ಯಾರ್ಥಿ ಕೋಮಾಕ್ ಹೋದ. ಸ್ವಲ್ಪ ಹೊತ್ತು ಕಳೆದ ನಂತರ ಆತನಿಗೆ ಮತ್ತೆ ಪ್ರಜ್ಞೆ ಬರ್ತದೆ. ಪ್ರಜ್ಞೆ ಬಂದ ತಕ್ಷಣ ಬೆಡ್ ಮೇಲಿಂದ ಎದ್ದು ಕೇಳ್ತಾನಂತ, ನಾ ಎಲ್ಲಿದ್ದೀನಿ ಅಂತ. ಆಗ ಡಾಕ್ಟರ್ ಹೇಳ್ತಾರೆ, ಮಗು ನೀನು ಆಸ್ಪತ್ರೆಯಲ್ಲಿ ಇದೆಯೋ ಅಂತ ಹೇಳಿ. ನಾನು ಇಲ್ಲಿ ಯಾಕೆ ಬಂದೆ ಅಂತ ಕೇಳ್ತಾನೆ. ಬ್ರಿಟಿಷರ ಕಚೇರಿ ಮೇಲೆ ನೀನು ತ್ರಿವರ್ಣ ಧ್ವಜ ಹಾರಿಸಿದ್ದೆ, ಹಿಂಗಾಗಿ ನಿನಗ ಗುಂಡು ಹಾರಿಸಿದ್ರು, ಗುಂಡು ಹಾರಿಸಿದಕ್ಕೆ ನೀನು ಭ್ರಮೆ ಕಳ್ಕೊಂಡು ಇಲ್ಲಿ ಬಂದು ಪ್ರಜ್ಞೆ ತಪ್ಪಿ ಬಿದ್ದೆ, ನಿನ್ನ ತಂದಿಲ್ಲಿ ಹಾಕಿದ್ದಾರೆ, ಈಗ ನಿನಗ ಮತ್ತೆ ಪ್ರಜ್ಞೆ ಬಂದದ ಅಂತ. ಪ್ರಜ್ಞೆ ಬಂದ ಮಗು, ನಮ್ಮ ಅವ್ವ ಎಲ್ಲದಾಳ, ನಮ್ಮ ಅಪ್ಪ ಎಲ್ಲದಾನ, ನನ್ನ ಉಳಿಸ್ರಿ, ನನ್ನ ಬದುಕಸ್ರಿ, ನಮ್ಮ ಅವ್ವ ನಮ್ಮ ಅಪ್ಪನಂತೆ ಹೋದ್ ನನ್ ಬಿಡ್ರಿ ಅಂತ ಕೇಳಿಲ್ಲ. ಕ್ಷಣದಲ್ಲಿ ಹೆಣವಾಗುವ ಮಗು ವೈದ್ಯರನ್ನ ಕೇಳ್ತದಂತೆ, ನಿಮ್ನೊಂದು ಪ್ರಶ್ನೆ ಕೇಳ್ತೀನಿ ನಾನು ಅಂತ. ಏನು? ಬ್ರಿಟಿಷರ ಹಾರಿಸಿದ ಗುಂಡು ನನ್ನ ಎದೆ ಒಳಗಿಂದ ಪಾರಾಗ್ಯದನೋ ಏನ ನನ್ನ ಬೆನ್ನೊಳಗಿಂದ ಪಾರಾಗ್ಯದನೋ ಅಂತ ಕೇಳ್ತಂತೆ. ಆಗ ಆ ವೈದ್ಯ ಡಾಕ್ಟರ್ ಹೇಳ್ತಾನೆ, ಆ ಗುಂಡು ಎಲ್ಲಿಂದ ಪಾರಾದ್ರೆ ಏನೋ, ನೀನು ಉಳಿದಿದ್ದೆ ಹೆಚ್ಚಿಂದು, ಏನು ಬಹಳ ಆದ್ರೆ ನೀನು ತಿಂಗಳು ಎರಡು ತಿಂಗಳು ಬದುಕ್ತಿ ಅಷ್ಟೇ, ಯಾಕಂದ್ರೆ ಗುಂಡು ತೆಗಿಯಾಕ ಬರೋದಿಲ್ಲ, ಆ ಗುಂಡು ಒಳಗದೆ ತೆಗಿಲಿಕ್ಕೆ ಬರೋದಿಲ್ಲ. ನಾನು ಸಾಯುವಲ್ನ್ಯಾಕ್ರಿ, ಆದ್ರೆ ಗುಂಡು ಎಲ್ಲಿಂದ ಪಾರಾಗ್ಯದ ಹೇಳ್ರಿ ಅಂತಂದ. ಯಾಕೆ ಬೇಕಾಗ್ಯದ ನಿನಗೆ ಉತ್ತರ ಅಂತ ಕೇಳಿದಾಗ ಮಗು ಹೇಳ್ತದ, ಏನಿಲ್ರಿ, ಮೂವತ್ತು ಕೋಟಿ ಭಾರತೀಯರಿರ್ತಕ್ಕಂಥ ಈ ಪವಿತ್ರ ಭೂಮಿಯೊಳಗ ಸ್ವತಂತ್ರಕ್ಕೋಸ್ಕರ ಎಷ್ಟೋ ಜನ ಹೋರಾಟ ಮಾಡ್ತಾ ಇದ್ದಾರೆ, ನಾನು ಕೂಡ ಅಳಿಲು ಸೇವೆ ಮಾಡ್ತಾ ಇದ್ದೇನೆ. ಬ್ರಿಟಿಷರ ಕಚೇರಿ ಮೇಲೆ ಏರಿ ತ್ರಿವರ್ಣ ಧ್ವಜ ಹಾರಿಸಿದಾಗ ಬ್ರಿಟಿಷರ ಬ್ರಿಟಿಷರು ಹೊಡೆದ ಗುಂಡು ನನ್ನ ಎದೆ ಒಳಗಿಂದ ನಾಟಿದ್ರ ಒಂದು ಸಂದೇಶ ಹೋಗುತ್ತೆ ಭಾರತಕ್ಕೆ. ಏನು? ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಾಗ ಎದೆಗೆ ಗುಂಡು ತಾಗಿ.